ನಿನ್ನೆ ಕೂಡ ನಾನು ನಮ್ಮ ಚೆಸ್ಕಾಮಿನ ಅಧಿಕಾರಿಗಳು ಎಲ್ಲರನ್ನ ಅವ್ರ ಜೊತೆಗೆ ಕೆ ಪಿ ಟಿ ಸಿ ಎಲ್ಲಿನ ಅಧಿಕಾರಿಗಳನ್ನು ಕೂರಿಸಿ ಕೂತ್ಕೊಂಡು ಒಂದು ಸಭೆಯನ್ನು ಮಾಡಿದ್ವಿ. ಅದರಲ್ಲಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ, ನಮ್ಮ ರೈತರಿಗೆ ನಿರಂತರವಾಗಿ ನಮ್ಮ ಸರ್ಕಾರದಲ್ಲಿ ಏಳು ಗಂಟೆಗಳ ಕಾಲ ನಿರಂತರವಾಗಿ ವಿದ್ಯುತ್ತನ್ನು ಕೊಡಬೇಕು ಅಂತಕ್ಕಂಥ ನಿಟ್ಟಲ್ಲಿ ಹೇಳಿದೆ, ಸೂಚನೆಯನ್ನು ಕೊಟ್ಟಿದ್ದಾರೆ. ಅದನ್ನು ಯಥಾವತ್ತಾಗಿ ಜಾರಿಗೆ ಮಾಡಬೇಕು. ಯಾವುದೇ ಕಾರಣಕ್ಕೂ ನಮ್ಮ ರೈತರಿಗೆ ಯಾವುದೇ ರೀತಿಯಲ್ಲಿ ಸಮಸ್ಯೆ ಬರದೇ ರೀತಿಯಲ್ಲಿ ನೋಡ್ಕೊಳ್ಬೇಕು. ಯಾಕಂದರೆ ಈಗ ಕೆ ಮಳೆಯ ಒಂದು ಸಂದರ್ಭದಲ್ಲಿ ನಮ್ಮ ವಿದ್ಯುತ್ ಶಕ್ತಿಯ ವ್ಯತ್ಯಾಸ ವ್ಯತ್ಯಾಸಗಳು ಆಗ್ತಾ ಇರ್ತಕ್ಕಂಥದ್ದನ್ನ ನೋಡಿದ್ದೀವಿ. ಅದು ಆಗದೇ ಇರೋ ರೀತಿಯಲ್ಲಿ ನಮ್ಮ ರೈತರಿಗೆ ಅವರು ಬೆಳೆಯನ್ನು ಬೆಳೆಯುವಂಥ ನಿಟ್ಟಲ್ಲಿ ಅವ್ರಿಗೆಲ್ಲ ರೀತಿಯ ಅನುಕೂಲತೆಗಳನ್ನು ಮಾಡಬೇಕು ಅಂತಕ್ಕಂಥ ನಿಟ್ಟಲ್ಲಿ ಹೇಳಿದ್ದೀವಿ. ಜೊತೆಗೆ ಕೆ ಡಿ ಪಿ ಸಭೆ ಸಭೆಯಲ್ಲೂ ಕೂಡ ವಿಶೇಷವಾಗಿ ನೀರಾವರಿ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಹೇಳಿದ್ದೀವಿ. ಕೆಲವು ಭಾಗದಲ್ಲಿ ಇನ್ನೂ ಸೊ ನಾಲೆ ಏರಿಗಳ ಸೊ ಒಂದು ಆಗಿಲ್ಲ ಅಂತಕ್ಕಂಥದ್ದು, ಮತ್ತು ಅಲ್ಲಿನ ಒಂದು ಸಿಲ್ಟನ್ನು ತೆಗೆದಿರಲಿ ತೆಗೆದಿಲ್ಲ ಅಂತಕ್ಕಂಥದ್ದು, ಜಂಗಲನ್ನು ಕ್ಲೀನಿಂಗನ್ನು ಮಾಡಿಲ್ಲ ಅಂತಕ್ಕಂಥದ್ದನ್ನ ಈಗ ನನ್ನ ಗಮನಕ್ಕೆ ತಂದಿದ್ದರು. ಅದನ್ನು ಕೂಡ ಸೂಚನೆಯನ್ನು ಕೊಟ್ಟಿದ್ದೀನಿ ಅಧಿಕಾರಿಗಳಿಗೆ. ನಮ್ಮ ಕಟ್ಟ ಕಡೆಯ ಏನು ಹಳ್ಳಿ ಇದೆ, ಮೂಲೆ ಈ ಕಡೆ ಭಾಗದಲ್ಲಿ ಮೂಲೆಪೆಟ್ಲಿದೆ, ಈ ಕಡೆ ಭಾಗದಲ್ಲಿ ಸೌತ್ನಹಳ್ಳಿ, ಹೊಸೂರು ಕಳ್ಳಹಳ್ಳಿ, ದೆಗ್ನಹಳ್ಳಿ ಗ್ರಾಮ, ಈ ಒಂದು ಗ್ರಾಮಗಳಿಗೆ ನೀರು ತಲುಪಿಸುವಂಥದ್ದು ಆಗಬೇಕು. ಇವತ್ತು ನಾಲಾ ಆಧುನೀಕರಣದ ವ್ಯವಸ್ಥೆಯಲ್ಲಿ ಈಗಾಗಲೇ ನಿಮ್ಗೆ ಹೇಳ್ದೆ ಹೇಳಿರೋ ಹಾಗೆ ನೂರ ಎಂಟು ಕೋಟಿಗಳ ಅನುದಾನ ಈಗ ಕೆಲವು ದಿನಗಳ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಜೊತೆಗೆ ನಮ್ಮ ಉಪಮುಖ್ಯಮಂತ್ರಿಗಳು, ಹಲವಾರು ಸಚಿವರು ಕೂಡ ಆ ಸಂದರ್ಭದಲ್ಲಿ ಭಾಗವಹಿಸಿ ಅವರ ಅಮೃತ ಹಸ್ತದಲ್ಲೇ ಆ ಒಂದು ಗುದ್ದಲಿ ಪೂಜೆಯನ್ನು ಕೂಡ ಆಯಿತು. ಹೀಗೆ ಎಲ್ಲ ಭಾಗದಲ್ಲೂ ಕೂಡ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಪ್ರತಿ ವಾರವೂ ಕೂಡ ನಮ್ಮ ಜನರ ಅಹವಾಲನ್ನು ಸ್ವೀಕರಿಸುವಂಥ ನಿಟ್ಟಿನಲ್ಲಿ ಇವತ್ತು ಕೆ ಭಾಳಷ್ಟು ದಿನಗಳ ಆಗಿತ್ತು ಇದು ಮಾಡಿ ಈ ಇವತ್ತಿನಿಂದ ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ. ಇನ್ನು ನಿರಂತರವಾಗಿ ಪ್ರತಿ ವಾರವೂ ಕೂಡ ಬುಧವಾರ ಇಲ್ಲಿ ಕಚೇರಿಯಲ್ಲಿ ಜನರ ಅಹವಾಲನ್ನು ಸ್ವೀಕರಿಸುವಂಥದ್ದು. ಈ ಕೆಲವು ಭಾಗದಲ್ಲಿ ನಮ್ಮ ಮುಖಂಡರುಗಳು ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ, ಏನು ಕ ಕಚೇರಿಯಲ್ಲೇ ಬೇಡ, ಅಲ್ಲಲ್ಲೇ ಹೋಗಿ ಹೋಬಳಿ ಮಟ್ಟದಲ್ಲೂ ಕೂಡ ತಾವು ಅಹವಾಲನ್ನು ಸ್ವೀಕರಿಸುವಂಥ ನಿಟ್ಟಲ್ಲಿ ಮಾಡಬೇಕಂತ ಅದರೂ ಕೂಡ ಆಲೋಚನೆಯನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಹೋಬಳಿ ಕೇಂದ್ರ ಕೇಂದ್ರದಲ್ಲಿ ಕೂಡ ಮಾಡುವಂಥದ್ದು, ಇಲ್ಲಾಂದರೆ ಪ್ರಮುಖವಾಗಿರ್ತಕ್ಕಂಥದ್ದು ಹೀಗೆ ಈ ಕಡೆ ಮಿರ್ಲೆ ಇದೆ, ಈ ಕಡೆ ಬೇರಿಯಾ ಇದೆ, ಸಾಲಿಗ್ರಾಮ ಇದೆ, ಚುಂಚನಕಟ್ಟೆ ಇದೆ, ಹೊಸೂರು ಇದೆ. ಈ ಭಾಗದಲ್ಲಿ ಈ ಕೆಲವು ಎಲ್ಲ ಹಳ್ಳಿಗಳ ಅಲ್ಲಲ್ಲೇ ಹೋಬಳಿವಾರು ಮಾಡುವಂಥ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಕ್ರಮಗಳನ್ನು ತೆಗೆದುಕೊಳ್ತೀವಿ. ಆ ನಿಟ್ಟಿನಲ್ಲಿ ಅಲ್ಲೇ ಸ್ಥಳೀಯವಾಗಿ ನಮ್ಮ ಜನರ ಅಹವಾಲನ್ನು ಸ್ವೀಕರಿಸುವಂಥ ನಿಟ್ಟಿನಲ್ಲಿ ಇರ್ಬೋದು, ಜೊತೆಗೆ ಅಧಿಕಾರಿಗಳನ್ನು ಕೂಡ ಕರ್ಕೊಂಡು ಹೋಗುವಂಥ ನಿಟ್ಟಿನಲ್ಲಿ ಆಲೋಚನೆ ಇದೆ. ಅಧಿಕಾರಿಗಳನ್ನು ಕರ್ಕೊಂಡೋಗಿ ಅಲ್ಲೇ ಸ್ಥಳದಲ್ಲೇ ಬಗೆಯ ಸಮಸ್ಯೆಗಳನ್ನು ಆಲಿಸೋದು, ಜೊತೆಗೆ ಬಗೆಹರಿಸೋ ನಿಟ್ಟಿನಲ್ಲಿ ಕ್ರಮಗಳನ್ನು ತೆಗೆದುಕೊಳ್ಳೋದು ಅಂತಕ್ಕಂಥ ನಿಟ್ಟಿನಲ್ಲಿ ಮಾಡ್ತಾ ಇದ್ದೀವಿ. ಇದೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಅವ್ರಿಗೆ ನ ಅವರು ನನ್ನ ಮೇಲೆ ನಂಬಿಕೆ ಇಟ್ಟು, ವಿಶ್ವಾಸ ಇಟ್ಟು ಮತವನ್ನು ಹಾಕಿ ಇವತ್ತು ಅವರ ಸೇವಕನಾಗಿ ನನ್ನನ್ನು ಚುನಾಯಿತರನ್ನಾಗಿ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಅವರ ಸೇವೆ ಮಾಡುವಂಥದ್ದೇ ನನ್ನ ಗುರಿ. ಆ ನಿಟ್ಟಲ್ಲಿ ನಮ್ಮೆಲ್ಲ ಮುಖಂಡರ ಜೊತೆಗೂಡಿ ಅವರ ಸಲಹೆ ಪಡೆದು ಯಾವ ರೀತಿಯಾಗಿ ನಮ್ಮ ಜನರಿಗೆ ಅನುಕೂಲತೆಗಳನ್ನು ಮಾಡಿಕೊಡ್ಬೇಕು ಅಂತಕ್ಕಂಥ ನಿಟ್ಟಲ್ಲಿ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸವನ್ನು ಮಾಡಿಕೊಡೋದ್ರ ಮೂಲಕವಾಗಿ ನಮ್ಮ ಜನರಿಗೆ ಉತ್ತಮವಾದಂಥ ಬದುಕನ್ನು ಮಾಡುವಂಥ ವಾತಾವರಣವನ್ನು ಕಲ್ಪಿಸಿಕೊಡುವಂಥ ಒಂದೇ ಉದ್ದೇಶ ನಮ್ಮ ಸರ್ಕಾರದ್ದು. ಅದೇ ರೀತಿಲಿ ಆ ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ, ಒಬ್ಬ ಸೇವಕನಾಗಿ ನಾನು ಆ ಕೆಲಸವನ್ನು ಮಾಡ್ತಾ ಇದ್ದೇನೆ. ಇದನ್ನು ನಿರಂತರವಾಗಿ ಮುಂದುವರ್ಸ್ಕೊಂಡು ಹೋಗ್ತೇನೆ ಅಂತಕ್ಕಂಥ ಮಾತನ್ನು ನಿಮ್ಮ ಮೂಲಕವಾಗಿ ಎಲ್ಲ ಜನತೆಗೆ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಹಲವಾರು ರೀತಿಯ ಆಲೋಚನೆಗಳು ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ಚರ್ಚೆಯನ್ನು ಮಾಡಿ ಮುಂದಿನ ದಿನಗಳಲ್ಲಿ ಸ್ಪಷ್ಟವಾದಂಥ ರೀತಿಯಲ್ಲಿ ಏನೆಲ್ಲ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಯುವ ಜನತೆಗೆ ಒಂದು ಕಾರ್ಯಕ್ರಮಗಳನ್ನು ರೂಪಿಸ್ತೇವೆ, ಅವರ ಬದುಕನ್ನು ಕಟ್ಕೊಳ್ಳುವಂಥ ನಿಟ್ಟಿನಲ್ಲಿ ಅವ್ರಿಗೆ ಯಾವ ರೀತಿಯಾಗಿ ಆಸರೆ ಆಗ್ತೇವೆ, ಸಹಾಯವನ್ನು ಮಾಡ್ತೇವೆ ಅಂತಕ್ಕಂಥದ್ದನ್ನ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಕೊಡ್ತೇನೆ.
ಸರ್, ವಿರೋಧ ಪಕ್ಷಗಳು.
ಸರ್, ರಾಜ್ಯದಲ್ಲಿ ಸದ್ಯಕ್ಕೆ ಈಗ ಕುರ್ಚಿ ಕಾಳಗ ನಡೀತಾ ಇದೆ, ಸಿಎಂ ಕುರ್ಚಿ ಕಾಳಗ.
ಈಗಾಗಲೇ ಹೇಳಿದ್ದೀವಿ, ನಾವು ಒಟ್ಟಾರೆಯಾಗಿ.